ದಾಂಡೇಲಿಯಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಾರ್ಯಾಲಯದ ಉದ್ಘಾಟನೆ. ದಾಂಡೇಲಿಗೆ ನೂತನ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಅಗತ್ಯ ಕ್ರಮ, ಸಾರಿಗೆ ಸಚಿವರಾದ ramalingareddy ಭರವಸೆ. ಸಾರಿಗೆ ಇಲಾಖೆ ಹಂತ ಹಂತವಾಗಿ ಪ್ರಗತಿಯೆಡೆಗೆ ಸಾಗುತ್ತಿದೆ. ಸಾರಿಗೆ ಸಂಸ್ಥೆಗೆ 10,000 ಚಾಲಕ ನಿರ್ವಾಹಕರ ನೇಮಕಾತಿಯನ್ನು ಮಾಡಲಾಗಿದೆ. ದಾಂಡೇಲಿಗೆ ನೂತನ ಬಸ್ ನಿಲ್ದಾಣ ನಿರ್ಮಾಣಕ್ಕೂ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಸಾರಿಗೆ ಸಚಿವರಾದ ramalingareddy ಅವರು ಹೇಳಿದರು. ಅವರು ಇಂದು ಶುಕ್ರವಾರ ಸಂಜೆ 4:30 ಗಂಟೆ ಸುಮಾರಿಗೆ dandeli ನಗರದ ಅಂಬೇವಾಡಿಯಲ್ಲಿ 5 ಕೋಟಿ ರೂಪಾಯಿ ಮೊತ್ತದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ 32 ಹೊಸದಾಗಿ ಸ್ವಯಂಚಾಲಿತ ವಾಹನ ಪರೀಕ್ಷಾ ಕೇಂದ್ರಗಳ ನಿರ್ಮಾಣವಾಗುತ್ತಿದೆ. ಶಕ್ತಿ ಯೋಜನೆ ಜಾರಿಯಾದ ನಂತರ ಪ್ರತಿದಿನ ರಾಜ್ಯದ ಸಾರಿಗೆ ಬಸ್ಗಳಲ್ಲಿ 1 ಕೋಟಿಗೂ ಅಧಿಕ ಜನ ಪ್ರಯಾಣಿಸುತ್ತಿದ್ದಾರೆ. ಶಕ್ತಿ ಯೋಜನೆ ಜಾರಿಯಾದ ನಂತರದ 1.75 ವರ್ಷದಲ್ಲಿ ರಾಜ್ಯದಲ್ಲಿ ಈವರೆಗೆ 425 ಕೋಟಿ ಮಹಿಳೆಯರು ಪ್ರಯಾಣಿಸಿದ್ದಾರೆ. 10 ಪಲ್ಲಕ್ಕಿ ಬಸ್ ಸೇರಿದಂತೆ 30 ಬಸ್ಗಳನ್ನು ಈಗಾಗಲೇ ಖರೀದಿಸಲಾಗಿದೆ. ಒಟ್ಟು 2,000 ಚಾಲಕ ಮತ್ತು ನಿರ್ವಾಹಕರ ನಿಯೋಜನೆಗೆ ಅನುಮತಿ ದೊರೆತಿದ್ದು, ಈ ಪೈಕಿ 1,000 ಚಾಲಕ ನಿರ್ವಾಹಕರನ್ನು ಈಗಾಗಲೇ ಆಯ್ಕೆ ಮಾಡಿದ್ದು, ಮೇ ತಿಂಗಳಲ್ಲಿ ಕೆಲಸಕ್ಕೆ ಸೇರ್ಪಡೆಯಾಗಲಿದ್ದಾರೆ. 2016ರಿಂದ ಚಾಲಕ ನಿರ್ವಾಹಕರ ನೇಮಕಾತಿಯಾಗಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ 9,000 ಸಿಬ್ಬಂದಿಗಳನ್ನು ನೇಮಕಗೊಳಿಸಲಾಗಿದೆ. ಇನ್ನುಳಿದಂತೆ ಅನುಕಂಪದ ಆಧಾರದಡಿ 1,000 ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಲಾಗಿದೆ. 2,000 ಸಾರಿಗೆ ಬಸ್ ಖರೀದಿಸಲು ಸರ್ಕಾರ ಅನುಮತಿಯನ್ನು ನೀಡಿ 134 ಕೋಟಿ ರೂಪಾಯಿ ಹಣವನ್ನು ಮೊದಲ ಹಂತದಲ್ಲಿ ನೀಡಿದ್ದು, ಆ ಹಣದಲ್ಲಿ 300 ಬಸ್ಗಳನ್ನು ಖರೀದಿಸಿ ಆ 300 ಬಸ್ಸುಗಳನ್ನು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ನೀಡಲಾಗುತ್ತದೆ. ಉಳಿದ 1,700 ಬಸ್ಗಳನ್ನು ಮುಂದಿನ ಹಂತಗಳಲ್ಲಿ ಖರೀದಿಸಿ ಆಯಾಯ ನಿಗಮಗಳಿಗೆ ಹಂಚಿಕೆ ಮಾಡಲಾಗುತ್ತದೆ ಎಂದರು. ರಾಜ್ಯದ ಹಿರಿಯ ಶಾಸಕರಾದ rvdeshpande ಅವರು ದಾಂಡೇಲಿಗೆ ನೂತನ ಬಸ್ ನಿಲ್ದಾಣ ನಿರ್ಮಿಸಲು ಬೇಡಿಕೆ ಇಟ್ಟಿದ್ದಾರೆ. ಈ ಬೇಡಿಕೆಯ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಆದಷ್ಟು ಶೀಘ್ರ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದರು. ಅದೇ ರೀತಿ rvdeshpande ಅವರು ಕ್ಷೇತ್ರದ ದೇವಸ್ಥಾನಗಳ ಅಭಿವೃದ್ಧಿಗೆ 3 ಕೋಟಿ ಅನುದಾನವನ್ನು ಕೇಳಿದ್ದು, ಈ ಬಗ್ಗೆಯೂ ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ಹೇಳಿದರು. ಕ್ಷೇತ್ರದ ಬಗ್ಗೆ ಹಾಗೂ ರಾಜ್ಯದ ಬಗ್ಗೆ rvdeshpande ಅವರಿಗೆ ಇರುವ ಕಾಳಜಿ ಸ್ಮರಣೀಯವಾಗಿದೆ ಎಂದು, ನೂತನ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಾರ್ಯಾಲಯವು ಈ ಭಾಗದ ಜನರಿಗೆ ಅನುಕೂಲಕರವಾಗಲಿ ಎಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಸಕರಾದ rvdeshpande ಅವರು, ramalingareddy ಅವರು ಅತ್ಯುತ್ತಮ ಸಚಿವರಾಗಿ ಇಲಾಖೆಯನ್ನು ಸಮರ್ಥ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ನಮ್ಮ ಬೇಡಿಕೆಗಳಿಗೆ ಸಕಾಲದಲ್ಲಿ ಸ್ಪಂದಿಸುತ್ತಿದ್ದಾರೆ ಎಂದು ಹೇಳಿ, ದಾಂಡೇಲಿಗೆ ಹೊಸ ಬಸ್ ನಿಲ್ದಾಣ ಮತ್ತು ಕ್ಷೇತ್ರದ ದೇವಸ್ಥಾನಗಳ ಅಭಿವೃದ್ಧಿಗೆ 3 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುವಂತೆ ವಿನಂತಿಸಿದರು. ವೇದಿಕೆಯಲ್ಲಿ ಸಾರಿಗೆ ಮತ್ತು ರಸ್ತೆ ಸುರಕ್ಷತೆ ಇಲಾಖೆಯ ಆಯುಕ್ತರಾದ ಯೋಗೇಶ್ ಎಎಂ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಗಾ ಎಂ, ಅಪರ ಸಾರಿಗೆ ಆಯುಕ್ತರಾದ ಕೆಟಿ ಹಾಲಸ್ವಾಮಿ, ಜಂಟಿ ಸಾರಿಗೆ ಆಯುಕ್ತರಾದ ಎಂಪಿ ಓಂಕಾರೇಶ್ವರಿ, ಹುಬ್ಬಳ್ಳಿ ಸಾರಿಗೆ ಸಂಸ್ಥೆಯ ಮುಖ್ಯ ಕಾಮಗಾರಿ ಅಭಿಯಂತರರಾದ ದಿವಾಕರ್ ಯರಗೊಪ್ಪ, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ, ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಹಾಗೂ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾರಿಗೆ ಇಲಾಖೆಯ ವತಿಯಿಂದ ಗಣ್ಯರನ್ನು ಹಾಗೂ ಕಟ್ಟಡ ನಿರ್ಮಾಣದ ಗುತ್ತಿಗೆದಾರರನ್ನು ಸನ್ಮಾನಿಸಲಾಯಿತು. ಬಂಗೂರು ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು ಪ್ರಾರ್ಥನೆ ಹಾಗೂ ನಾಡಗೀತೆಯನ್ನು ಹಾಡಿದರು. ಜಂಟಿ ಸಾರಿಗೆ ಆಯುಕ್ತರಾದ ಎಂಪಿ ಓಂಕಾರೇಶ್ವರಿ ಅವರು ಸ್ವಾಗತಿಸಿದರು. ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಕಪ್ಪರದ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಗರದ rto ಕಚೇರಿಯ ಕಚೇರಿ ಅಧೀಕ್ಷಕರಾದ ಎಸ್ಎಂ ಕಾಜಿ ಅವರು ವಂದಿಸಿದರು. ಪತ್ರಕರ್ತ ಸಂದೇಶ್ ಎಸ್ ಜೈನ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಆತ್ಮೀಯ ಸ್ನೇಹಿತರು, ಅವರ ಮುಖ ಸ್ತುತಿ ಅಂತ ನಾನು ಹೇಳಬಾರ್ದು, ಆದರೆ ಮಾತು ಬಹಳ ಕಡಿಮೆ, ಬಹಳ ಕಡಿಮೆ ಮಾತಾಡ್ತಾರೆ. ಆದರೆ ಒಂದು ಕ್ರಿಯಾಶೀಲ ಸಚಿವರು, ಅಭಿವೃದ್ಧಿ ಪರವಾಗಿರುವ ಸಚಿವರು, ಮತ್ತು ಇವತ್ತು ಒಂದು ದೊಡ್ಡ ಇಲಾಖೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಟ್ರಾನ್ಸ್ಪೋರ್ಟು, ಎಂಡೋನ್ಮೆಂಟು. ಇವೆರಡೂ ಇಲಾಖೆಗಳು ಬಹಳ ಕ್ರಿಯಾಶೀಲಾಗಿ ನಡೆಸ್ತಾರೆ. KSRTC ಇಲಾಖೆ ನಡೆಸೋದು ಬಹಳ ಕಷ್ಟ. ಪ್ರತಿ ಕ್ಷಣಕ್ಕೆ, ಪ್ರತಿ ದಿನ, ಮಿನಿಟಕ್ಕೆ, ಗಂಟೆಗೆ ಧಾರವಾಡ ಹುಬ್ಬಳ್ಳಿ ಏರಿಯಾ 25 ಲಕ್ಷ ಪ್ರಯಾಣಿಕರು ಪ್ರತಿದಿನ ಪ್ರವಾಸ ಮಾಡ್ತಾರೆ. 25 ಲಕ್ಷ. ರಾಜ್ಯದಲ್ಲಿ ಎಷ್ಟದೆ ನನಗೆ ಗೊತ್ತಿಲ್ಲ. 1.2 ಕ್ರೋರ್ಸ್ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾರೆ. ಅದರಲ್ಲಿ ಕಾಂಪಿಟಿಷನ್ ಮಾಡಬೇಕು ಪ್ರೈವೇಟ್ ಸೆಕ್ಟರ್ ಜೊತೆ.
ಪ್ರೈವೇಟ್ ಸೆಕ್ಟರ್ದಲ್ಲಿ ಅದಕ್ಕೆ.
ನಾನು ಶಿವಕುಮಾರ್, ನಾವಿಬ್ರು ಎಂಟೆಂಟು ಸಲ, ನಾನು 8 ಸಲ, ಶಿವಕುಮಾರ್ 8 ಸಲ, ಇವರು 9, ಆಮೇಲೆ ಖರ್ಗೆ ಅವರು 9, ಇವರು ಧರ್ಮ್ ಸಿಂಗ್ ಅವರು 8 ಸಲ ಗೆದ್ದಿದ್ರು. ನಮ್ಮ RTO office ಅಧಿಕಾರಿಗಳಿಗೆ ಮತ್ತೆ ನನ್ನಂಥ ಸಚಿವರಾಗಿದ್ದಂಥವ್ರಿಗೆ ಹೇಳಿ ಒಳ್ಳೆ ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಮತ್ತೆ ಟ್ರ್ಯಾಕು ಕೂಡ ಆಗ್ತಾ ಇದೆ. ಇಲ್ಲ ಡ್ರೈವಿಂಗ್ ಟ್ರ್ಯಾಕು, ಎಲ್ಲೂ ದೂರ ಕೂಡ ಹೋಗಬೇಕಾಗಿಲ್ಲ. ಈ ಥರದ ಡ್ರೈವಿಂಗ್ ಟ್ರ್ಯಾಕ್ಗಳು ಮೊದಲು ಬಹಳ ಕಡಿಮೆ ಇರ್ತಿತ್ತು, ಜಿಲ್ಲೆಗೆ ಒಂದಿರ್ತಿತ್ತು. ಈಗ ಒಟ್ಟು ಸ್ವಯಂ ಚಾಲಿತ ಚಾಲನಾ ಪರೀಕ್ಷಾ ಕೇಂದ್ರಗಳು ಒಟ್ಟು ಈಗ ಚಾಲ್ತಿನಲ್ಲಿ 7 ಇದೆ ನಮ್ಮ ರಾಜ್ಯದಲ್ಲಿ. ಇನ್ನು 42 ಕಟ್ತಾ ಇದ್ದೀವಿ. 42 7 ಒಟ್ಟು 49 ಆಗ್ಬಿಡುತ್ತೆ ಒಂದು ವರ್ಷದಲ್ಲಿ. ಅವಾಗೇನಾಗುತ್ತೆ, ಹೆಚ್ಚು ದೂರ ಹೋಗುವಾಗಿರೋದಿಲ್ಲ. ಇಲ್ಲಾಂದರೆ ಟೆಸ್ಟಿಂಗ್ ಇಲ್ಲಿಂದ ಕಾರವಾರಕ್ಕೆ ಹೋಗ್ಬೇಕಾಗಿತ್ತು, ಇದಿಲ್ಲ ಅಂತ ಹೇಳಿದ್ರೆ, ಅಥವಾ ಇನ್ನೊಂದು ಯಾವುದೋ ಪಕ್ಕದ ಜಿಲ್ಲೆಯವರು, ಇನ್ನು ಅವರು ಎಲ್ಲ ತಾಲೂಕಿನವರು ಪಕ್ಕ ಜಿಲ್ಲಾ ಕೇಂದ್ರಕ್ಕೆ ಹೋಗ್ಬೇಕಾಗಿತ್ತು. ಈ 49 ಆಗೋಗ್ಬಿಟ್ರೆ ಭಾಳ ಹತ್ತಿರದಲ್ಲೇ ಚಾಲನಾ ಕೇಂದ್ರಗಳು, ಪರೀಕ್ಷಾ ಕೇಂದ್ರಗಳಿರುತ್ತೆ, ಡ್ರೈವಿಂಗ್ ಟೆಸ್ಟಿಂಗು. ಆಮೇಲೆ ಸ್ವಯಂ ಚಾಲಿತ ವಾಹನ ಪರೀಕ್ಷಾ ಕೇಂದ್ರಗಳು ಈಗ ಚಾಲ್ತಿನಲ್ಲಿ ಇರ್ತಕ್ಕಂಥದ್ದು 3. ಈ ಒಟ್ಟು ಈಗ 32 ಕಟ್ತಾ ಇದ್ದೀವಿ, 32 ಒಟ್ಟು. ಅವಾಗ 35 ಆಗುತ್ತೆ. ಏನಾದರೂ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ, ದೂರ ಹೋಗೋ ಆಗಿರೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ. ಮತ್ತು ನಮ್ಮ RTO ಅವರು ಕೂಡ ಜನಕ್ಕೆ ಹತ್ತಿರವಾಗಿರಬೇಕು. ಮತ್ತು ಭಾಳಷ್ಟು ಎಲ್ಲ ಇದೆಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ, ಹೆಚ್ಚು ಯಾರೋ RTO ಕಚೇರಿಗೆ ಬರೋ ಹಾಗಿಲ್ಲ. ಆದರೂ ಕೂಡ ಬಂದಂಥವ್ರಿಗೆ ಬೇಗ ತಕ್ಷಣ ಮಾಡಿ ಕೆಲಸಗಳು ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ಅವರಿಗೆ ಕಿವಿ ಮಾತು ಹೇಳಿ. ಮತ್ತು ನಮ್ಮ ದೇಶಪಾಂಡೆ ಸಾಹೇಬರು ಬಸ್ಸುಗಳ ಬಗ್ಗೆ ಕೇಳಿದ್ದಾರೆ. ಬಸ್ಸುಗಳು ಒಂದು ನಮಗೆ ಏನಾಗಿತ್ತು, ಈ ವರ್ಷ ನಮ್ಮ ಸರ್ಕಾರ ಇಲ್ಲದೆ ಇದ್ದಾಗ ಅದೇನೋ ನಾನಾ ಕಾರಣಗಳಿಂದ ಒಂದು ಬಸ್ಸು ತಗೊಳ್ಳಿಲ್ಲ ಅವರು. ಕಲ್ಯಾಣ ಕರ್ನಾಟಕ ಅಂತ ತಗೊಳ್ಳಿಲ್ಲ, ವಾಯುವ್ಯ ಕರ್ನಾಟಕ ಅಂತ ತಗೊಳ್ಳಿಲ್ಲ, KSRTC ತಗೊಳ್ಳಿಲ್ಲ. BMTC ಮಾತ್ರ 450 ಬಸ್ ತಗೊಂಡಿದ್ರು 4 ವರ್ಷಕ್ಕೆ. ಬಸ್ಸು ಹಳೆದಾಗಳಂತೂ ಸ್ಕ್ರಾಪ್ ಆಗ್ತಾ ಇರುತ್ತೆ, ಹೊಸ ನಾವು ಸೇರಿಸಿಲ್ಲ ಅಂದ್ರೆ ಬಸ್ಸಸ್ ಶಾರ್ಟೇಜ್ ಆಗೋಗ್ಬಿಡುತ್ತೆ. ಈ ಮಧ್ಯದಲ್ಲಿ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. 80-85 ಲಕ್ಷ ಜನ ದಿನಕ್ಕೆ ಓಡಾಡ್ತಾ ಇದ್ದಂಥವ್ರು ನಮ್ಮ ರಾಜ್ಯದಲ್ಲಿ 1 ಕೋಟಿಗಿಂತಲೂ ಜಾಸ್ತಿ ಆಗ್ಬಿಟ್ರು. ಈಗ ಒಟ್ಟು ಮಹಿಳೆಯರೇ 425 ಕೋಟಿ ಜನ ಮಹಿಳೆಯರು ನಮ್ಮ ರಾಜ್ಯದ ಬಸ್ಸುಗಳಲ್ಲಿ ಮಹಿಳೆಯರು ಉಚಿತವಾಗಿ ಓಡಾಡಿದ್ದಾರೆ. ಎಷ್ಟು? 425 ಕೋಟಿಗಿಂತಲೂ ಹೆಚ್ಚು.
ಮಹಿಳೆಯರು 1.75 ವರ್ಷದಲ್ಲಿ ಓಡಾಡಿದ್ದಾರೆ. ಮತ್ತೆ ಬಸ್ಸಸ್ಸು ಹಿಂದೆ ತಗೊಳ್ಳದೆ ಇದ್ದಿದ್ರಿಂದ ಆವಾಗ ಪ್ರಾರಂಭದಲ್ಲಿ ತೊಂದರೆ ಆಯಿತು. ಆಮೇಲೆ ವಾಯುವ್ಯ ಕರ್ನಾಟಕಕ್ಕೆ 856 ಬಸ್ ಸೇರಿಸ್ವಿ. ಮತ್ತೆ ಈಗ ಪಲ್ಲಕ್ಕಿ ಬಸ್ ಬೇಕು ಅಂತ ದೇಶಪಾಂಡೆ ಸಾಹೇಬರು ಹೇಳ್ತಾ ಇದ್ರು. ಈಗ 30, 20 ಟೆಂಡರ್ ಕರೆದಿದ್ದಾರೆ. AC sleeper 10, ಪಲ್ಲಕ್ಕಿ ಇದು ಒಟ್ಟು 30 ಬಸ್ಸು ಕರೆದಿದ್ದಾರೆ. ಅಷ್ಟು ಬಿಟ್ರೆ ಮತ್ತೆ ಬಸ್ಸಸ್ ಇದ್ರೆ ಬಸ್ಸಿಂದ ಬಸ್ ಓಡಿಸೋದಕ್ಕೆ ಡ್ರೈವರ್ ಬೇಕಲ್ಲ, ಕಂಡಕ್ಟರ್ಸ್ ಬೇಕಲ್ಲ. 2013ರಿಂದ 17ರವರೆಗೂ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ್ಲೇನೆ ART office ಅವಾಗ ನನಗೆ ಹೇಳಿ ಮಾಡಿಸಿದ್ರು. ಅವಾಗ ಅಂದ್ರೆ ಕನ್ನಡ ಇರಲಿಲ್ಲ, ಎಲ್ಲ ಬೇರೆ ಕಡೆ ಇತ್ತು. ಅವಾಗ joida ಬಸ್ ಸ್ಟಾಪ್ಗೂ ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ಗೂ ಬಂದಿದ್ದೆ ಅವತ್ತು, joida ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ಗೆ. ಮತ್ತೆ ಈಗ ಬಸ್ಸಸ್ ಕಂಡಕ್ಟರ್ಸು ಡ್ರೈವರ್ಸು ರಿಕ್ರೂಟ್ಮೆಂಟು 2000ಕ್ಕೆ ಅನುಮತಿ ಕೊಟ್ಟಿದ್ದಾರೆ. 1000 ಮೇಗೆಲ್ಲ ಅವ್ರ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇನ್ನೊಂದು 1000 ಈಗ ಪ್ರಾರಂಭ ಮಾಡ್ತೀವಿ. ಒಟ್ಟು 2000 ವಾಯುವ್ಯ ಕರ್ನಾಟಕಕ್ಕೆ ಡ್ರೈವರ್ ಕಮ್ ಕಂಡಕ್ಟರ್ ರಿಕ್ರೂಟ್ಮೆಂಟು ಮುಗಿಯುತ್ತೆ. ಒಟ್ಟು ನಮ್ಮ ರಾಜ್ಯದಲ್ಲಿ 2016ರಲ್ಲಿ ಕೊನೆಯೇ ರಿಕ್ರೂಟ್ಮೆಂಟ್ ಆಗಿದ್ದಿತ್ತು. ಆಮೇಲೆ ಮತ್ತೆ ನಾನು ಬರೋವರೆಗೂ 16 ಅಂದ್ರೆ 23, 7 ವರ್ಷಗಳ ಕಾಲ ರಿಕ್ರೂಟ್ಮೆಂಟೇ ಮಾಡಿರ್ಲಿಲ್ಲ. ಆಮೇಲೆ ನಾನು ಬಂದ್ಮೇಲೆ 9,000 ಜನ 4 ಕಾರ್ಪೊರೇಷನ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕೆಲವು ಕಡೆ ಅವರ ಆದೇಶಗಳು ಕೊಟ್ಟಿದ್ದಾರೆ, ಕೆಲವು ಕಡೆ ಡ್ರೈವಿಂಗ್ ಟೆಸ್ಟ್ ಮಾಡ್ತಾ ಇದ್ದಾರೆ, ಕೆಲವು ಕಡೆ BMTC ನಲ್ಲಿ 2,500 ಜನಕ್ಕೆ ವೆರಿಫಿಕೇಶನ್ ಮಾಡಿ ಲಿಸ್ಟ್ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಆಮೇಲೆ 1,000 ಜನಕ್ಕೆ ನಮ್ಮಲ್ಲಿರ್ತಕ್ಕಂಥ ಉದ್ಯೋಗಸ್ಥರ ಮಕ್ಕಳು ಅವ್ರು ತೀರೋದ್ರೆ ಅವ್ರ ಮಕ್ಕಳಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟು ಕೂಡ ಬಹಳ ವರ್ಷ ನಿಂತು ಹೋಗಿತ್ತು. ಒಟ್ಟು 1,000 ಜನಕ್ಕೆ ಕೊಟ್ವಿ. ಒಟ್ಟು 10,000 ಜನಕ್ಕೆ ನಮ್ಮ ಸರ್ಕಾರ ಬಂದ್ಮೇಲೆ ಕೆಲಸ ಸಿಗ್ದಂಗೆ ಆಗುತ್ತೆ. ಮತ್ತೆ 5,900 ಬಸ್ಸಸ್ ಆಡ್ ಮಾಡ್ಬಿಟ್ವಿ ಆಗ್ಲೇ. ಈಗ ಮತ್ತೆ ಮೊನ್ನೆ ಮುಖ್ಯಮಂತ್ರಿಗಳು 2,000 ಬಸ್ಸಿಗೆ ನಮಗೆ ಸರ್ಕಾರನೇ ಹಣ ಕೊಡ್ತೀವಿ ತಗೊಳ್ಳಿ ಅಂತ ಆದೇಶ ಕೊಟ್ಟಿದ್ದಾರೆ. ಅದರಲ್ಲಿ ನಿನ್ನೆ ಮೊದಲನೇ ಕಂತು 134 ಕೋಟಿ ಕೊಟ್ಟಿದ್ದಾರೆ. ಆ 134 ಕೋಟಿಗೆ ಅವರೇಜ್ ತಗೊಂಡ್ರೆ ಒಂದು 300 ಬಸ್ ಬರುತ್ತೆ. ಆ ಪೂರ್ತಿ ಬೇರೆ ಯಾವ ಕಾರ್ಪೊರೇಷನ್ಗೂ ಕೊಡಲ್ಲ, ಫಸ್ಟ್ ವಾಯುವ್ಯ ಕರ್ನಾಟಕಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಕಡಿಮೆ ಬಸ್ ಇರ್ತಕ್ಕಂಥದ್ದು ವಾಯುವ್ಯ ಕರ್ನಾಟಕದಲ್ಲಿ. ಇದ್ರ ಮೇಲೆ ಇನ್ನೂ 700 ಬಸ್ಸು, ಇನ್ನು 1700 ಬಸ್ ಇರುತ್ತೆ. ಅದರಲ್ಲಿ ಈ 300 ಪ್ಲಸ್ ಇನ್ನೊಂದು 400, 700 ಬಸ್ಸು ಈ ವರ್ಷನೇ ಈ 300 ಬಸ್ಸು 4 ತಿಂಗಳಲ್ಲಿ ಬಂದ್ಬಿಡುತ್ತೆ. ಇನ್ನು ಉಳಿದಿರ್ತಕ್ಕಂಥದ್ದು 6-7 ತಿಂಗಳಲ್ಲಿ ಬರುತ್ತೆ. ಒಟ್ಟು 700 ಬಸ್ಸು 6 ಜಿಲ್ಲೆ ಇರೋದು ವಾಯುವ್ಯ ಕರ್ನಾಟಕದಲ್ಲಿ. ಒಂದೊಂದು ಜಿಲ್ಲೆಗೆ 100-100 ಬಸ್ಸು ಹಾಕಿ ಒಂದು 100 ಬಸ್ಸು MD ಅವರಿಗೆ ಡಿಸ್ಕ್ರಿಮಿನೇಷನ್ ಕೊಟ್ಟಿರ್ತೀವಿ. ಅವರು ಎಲ್ಲಿ ನೋಡಿಕೊಂಡು ಅವಶ್ಯಕತೆ ಇದೆಯೋ ಅಲ್ಲಿ ಹಾಕೊಳ್ತಾರೆ ಅಂತ ಹೇಳಿ. ಮತ್ತೆ ಸಾಹೇಬರು ಹೇಳಿದಾಗೆ ನಮ್ಮ MD ಅವ್ರ ಹತ್ರ ಮಾತಾಡಿ ಎಲ್ಲೆಲ್ಲಿ ಬಸ್ಸಸ್ ಹಾಕಬೇಕು, ಪಲ್ಲಕ್ಕಿ ಬಸ್ ಹೇಳಿದ್ದಾರೆ. ಆಮೇಲೆ ಅದಾದ್ಮೇಲೆ ಬಸ್ ಸ್ಟ್ಯಾಂಡ್ ಇಂಪಾರ್ಟೆಂಟ್ ಆಗಿ ಒಂದು ಹೇಳಿದ್ದಾರೆ. ಯಾಕೆಂದ್ರೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೆಲ್ಲ ಕೂಡ ಬರ್ತಾರೆ, ಅಗತ್ಯವಾಗಿ ಬೇಕಾಗಿದೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಸಿದ್ದರಾಮಯ್ಯ ಅವರಿಗೆ ನಾನೇ ಹೇಳ್ಬಿಡ್ತೀನಿ. ಸಿದ್ದರಾಮಯ್ಯ ಅವರಿಗೆ ಈ ಥರ ಏನಾದರೂ ದುಡ್ಡು ತೊಂದರೆ ಆದರೆ, ಈ ಥರ ದೇಶಪಾಂಡೆ ಅವರು ಒಂದು ಬಸ್ ಸ್ಟ್ಯಾಂಡ್ ಬೇಕು, ಸ್ಪೆಷಲ್ ಆಗಿ ನೀವು ಸ್ಯಾಂಕ್ಷನ್ ಮಾಡ್ಕೊಡಿ ಅಂದ್ರೆ ಇವ್ರು ಬಿಟ್ಕೊಡ್ತಾರ ಅವರು? ಬಿಟ್ಕೊಡೋದು ಇಬ್ಬರು ಒಂದೇ ಜೊತೆಯಲ್ಲಿ ಅಸೆಂಬ್ಲಿಗೆ ಬಂದವರು. ಅದರಿಂದ ನಮ್ಮ ಇಲಾಖೆನಲ್ಲಿ ಇರ್ತಕ್ಕಂಥ ಹಣದಲ್ಲೇ ಮಾಡ್ಸೋಣ. ಶಾರ್ಟೇಜ್ ಬಂದ್ರೆ ಹಣಕಾಸು ಮಂತ್ರಿಗಳ ಹತ್ರ ಕೇಳಿ ತಗೊಂಡು ಒಟ್ಟಿನಲ್ಲಿ ಈ bus stand, Dandeli bus stand ಆಗ್ಬೇಕು, ಅದನ್ನ ಮಾಡಿಸೋಣ ಅಂತೇಳಿ ಎಲ್ರಿಗೂ ಧನ್ಯವಾದಗಳು. ನನ್ನ ಮಾತು.